ನಮಸ್ಕಾರ ಸ್ನೇಹಿತರೆ, Nammuru Namma Jana ಚಾನೆಲ್ಗೆ ಸ್ವಾಗತ. ಇತ್ತೀಚೆಗೆ ದೆಹಲಿಯ ಕೆಂಪುಕೋಟೆಯ ಬಳಿ 13 ಜನರನ್ನು ಬಲಿ ತೆಗೆದುಕೊಂಡ Car Bomb ಸ್ಫೋಟಕ್ಕೆ ಸಂಬಂಧಿಸಿದಂತೆ ತನಿಖೆ ಚುರುಕುಗೊಂಡಿದ್ದು, ಉಗ್ರರ ಬೇರುಗಳನ್ನು ಹಿಡಿದು ಹೊರಟ ತನಿಖಾಧಿಕಾರಿಗಳಿಗೆ ಹರಿಯಾಣದ ಅಲ್ಫಲಾ ವಿಶ್ವವಿದ್ಯಾಲಯಕ್ಕೆ ತಂದು ನಿಲ್ಲಿಸಿದೆ. ಹಾಗಿದ್ದರೆ ಅಲ್ಫಲಾ ವಿಶ್ವವಿದ್ಯಾಲಯ ಭಯೋತ್ಪಾದಕರ, ಅದರಲ್ಲೂ ವೈಟ್ ಕಾಲರ್ ಭಯೋತ್ಪಾದಕರ ಕೇಂದ್ರವಾಗಿದೆಯೇ? ಅಲ್ಫಲಾ ವಿಶ್ವವಿದ್ಯಾಲಯದ ಮೂಲ ಏನು? ಅಲ್ಫಲಾ ಎಂಬುದು ಅರೇಬಿಕ್ ಶಬ್ದ. ಅಲ್ಫಲಾ ಎಂದರೆ ವಿಜಯ ಅಥವಾ ಗೆಲುವು ಎಂದರ್ಥ. ಅದೇನು ವಿಜಯ ಸಾಧಿಸಲು ಉಗ್ರರು ಇಲ್ಲಿ ಮನೆ ಮಾಡಿದ್ದಾರೋ ಗೊತ್ತಿಲ್ಲ. ಇರಲಿ, ದೆಹಲಿ ಮಗ್ಗುಲದ ಹರಿಯಾಣದ ಫರೀದಾಬಾದ್ ಸಮೀಪದ ದೌಜ್ ಎಂಬ ಗ್ರಾಮದಲ್ಲಿದೆ ಈ ಅಲ್ಫಲಾ ಖಾಸಗಿ ವಿಶ್ವವಿದ್ಯಾಲಯ. 2014ರಲ್ಲಿ ಈ ಖಾಸಗಿ ವಿಶ್ವವಿದ್ಯಾಲಯ ಪ್ರಾರಂಭಗೊಂಡಿದ್ದು, ಅದಕ್ಕೂ ಮೊದಲು ಇದು ಇಂಜಿನಿಯರಿಂಗ್ ಕಾಲೇಜಾಗಿತ್ತು. ಈ ಖಾಸಗಿ ವಿಶ್ವವಿದ್ಯಾಲಯದಲ್ಲಿ ಮೆಡಿಕಲ್ ಕಾಲೇಜ್ ಸೇರಿದಂತೆ ಇಂಜಿನಿಯರಿಂಗ್ ಪದವಿ ಕಾಲೇಜುಗಳ ಹಬ್ ಇಲ್ಲಿದೆ. 800 ಹಾಸಿಗೆಗಳ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕ್ಯಾಂಪಸ್ನಲ್ಲಿದೆ. ಜವಾದ್ ಅಹಮದ್ ಸಿದ್ದಿಕಿ ನೇತೃತ್ವದ ಅಲ್ ಫಲಾ ಚಾರಿಟೇಬಲ್ ಟ್ರಸ್ಟ್ ಈ ವಿಶ್ವವಿದ್ಯಾಲಯವನ್ನು ನಿರ್ವಹಣೆ ಮಾಡುತ್ತಿದೆ. ಅಲ್ಫಲಾ ಉಗ್ರರ ಕೇಂದ್ರವಾಗಿತ್ತೆ? ದೆಹಲಿಯ Car Bomb ಸ್ಫೋಟದ ಮುಖ್ಯ ರೂವಾರಿ ಎನ್ನಲಾಗುತ್ತಿರುವ ಜಮ್ಮು ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯ ಮುಜಮ್ಮಿಲ್ ಅಹ್ಮದ್ ಗನಿ ಅಲ್ಫಲಾ ವಿಶ್ವವಿದ್ಯಾಲಯದಲ್ಲಿ ವೈದ್ಯನಾಗಿದ್ದು, ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಪಾಠ ಮಾಡುತ್ತಿದ್ದ. ದಾಳಿಯಲ್ಲಿ ಸತ್ತಿದ್ದಾನೆ ಎನ್ನಲಾದ ಪುಲ್ವಾಮಾದ ಡಾಕ್ಟರ್ ಉಮರ್ ಉನ್ ನಬಿ ಕೂಡ ಇದೇ ವಿಶ್ವವಿದ್ಯಾಲಯದ ನಂಟು ಹೊಂದಿದ್ದ. ಜಮ್ಮು ಕಾಶ್ಮೀರ ಮೂಲದ ಇನ್ನೊಬ್ಬ ವೈದ್ಯ ಆದಿಲ್ ಅಹಮದ್ ಕೂಡ ಇದೇ ವಿಶ್ವವಿದ್ಯಾಲಯದ ವೈದ್ಯನಾಗಿದ್ದ. ಇನ್ನು ಉತ್ತರ ಪ್ರದೇಶ ಮೂಲದ ಡಾಕ್ಟರ್ ಶಹೀನ್ ಸಯೀದ್ ಹಾಗೂ ಇದರ ಮುಖ್ಯ ರೂವಾರಿ ಎನ್ನಲಾಗುತ್ತಿರುವ ಮುಜಮ್ಮಿಲ್ ಅಹಮದ್ ಗನಿಯೊಂದಿಗೆ ಸಂಪರ್ಕದಲ್ಲಿದ್ದಳು. ಈ ಎಲ್ಲರನ್ನೂ ಬಂಧಿಸಲಾಗಿದೆ. ಅಲ್ಫಲಾ ವಿಶ್ವವಿದ್ಯಾಲಯದ ಅನೇಕ ಜೂನಿಯರ್ ವೈದ್ಯರನ್ನು ತನಿಖೆಗೊಳಪಡಿಸಲಾಗಿದ್ದು, ಅದರಲ್ಲಿ ಎಷ್ಟು ವಿಷಸರ್ಪಗಳು ಹೊರಗೆ ಬರುತ್ತವೋ ಗೊತ್ತಿಲ್ಲ. ಇದರಿಂದ ಒಂದಂತೂ ನಿಜ, ಅಲ್ಫಲಾ ವಿಶ್ವವಿದ್ಯಾಲಯದಲ್ಲಿ ಉಗ್ರಜಾಲ ಹರಡಿಕೊಂಡಿದ್ದಂತೂ ನಿಜವಾಗುತ್ತಿದೆ. ವಿಶ್ವವಿದ್ಯಾಲಯ ಹೇಳುವುದೇನು? ಅಲ್ಫಲಾ ವಿಶ್ವವಿದ್ಯಾಲಯದ ಆಡಳಿತಾಧಿಕಾರಿಗಳು, ಆರೋಪಿಗಳು ತಮ್ಮ ವೈಯಕ್ತಿಕ ಸಾಮರ್ಥ್ಯದಲ್ಲಿ ಈ ಕೃತ್ಯ ಮಾಡಿದ್ದಾರೆ. ನಮ್ಮ ಕ್ಯಾಂಪಸ್ನಲ್ಲಿ ಸೂಕ್ಷ್ಮತಾ ಮಾನದಂಡಗಳನ್ನು ಅನುಸರಿಸಲಾಗುತ್ತಿದೆ. ಸಂಸ್ಥೆ ವೈದ್ಯರೊಂದಿಗೆ ವೃತ್ತಿಪರ ಸಂಪರ್ಕವನ್ನು ಮಾತ್ರ ಹೊಂದಿದೆ ಎಂದು ಕೈ ತೊಳೆದುಕೊಂಡಿದೆ. ಆದರೆ ತನಿಖೆ ಮುಂದುವರೆದಂತೆ ನಿಜವಾದ ಬಣ್ಣ ಬಯಲಿಗೆ ಬರಲಿದೆ.